ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಪಿತಾಶ್ರೀ ಬ್ರಹ್ಮಾರವರ ಪುಣ್ಯ ಸ್ಮೃತಿಯ ದಿನದ ಬಾಪ್ದಾದಾರವರ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಂದೆಯ ಹೃದಯದಲ್ಲಿ ಮಕ್ಕಳನ್ನು ಸದಾ ಸುಖಿಯನ್ನಾಗಿ ಮಾಡುವ ಫಸ್ಟ್ ಕ್ಲಾಸ್ ಆಸೆ ಇರುತ್ತದೆ. ತಂದೆ ಇದೇ ಬಯಸುತ್ತಾರೆ, ನನ್ನ ಮಕ್ಕಳು ಯೋಗ್ಯರಾಗಿ ಸ್ವರ್ಗದ ಮಾಲೀಕರಾಗಲಿ ಎಂದು. ಓಂ ಶಾಂತಿ. ಮಕ್ಕಳು ತಿಳಿದುಕೊಂಡಿದ್ದಾರೆ, ಈಗ ಭಗವಂತ ಸಮ್ಮುಖದಲ್ಲಿ ಕುಳಿತುಕೊಂಡು ನಮಗೆ ಜ್ಞಾನದ ಗೀತೆಯನ್ನು ತಿಳಿಸುತ್ತಾರೆ ಅಥವಾ ಜ್ಞಾನದ ನೃತ್ಯ ಮಾಡಿಸುತ್ತಾರೆ. ಈ ಜ್ಞಾನದ ನೃತ್ಯದಿಂದ ನೀವು ದೇವತೆಗಳ ಸಮಾನ ಸದಾ ಸುಖಿ ಮತ್ತು ಹರ್ಷಿತರಾಗಿರಿ. ಭಗವಂತನನ್ನೇ ಬೇಹದ್ದಿನ ತಂದೆ ಅಥವಾ ವಿಶ್ವದ ರಚಯಿತ ಎಂದು ಹೇಳಲಾಗುತ್ತದೆ. ಆತ್ಮ ತಿಳಿದುಕೊಳ್ಳುತ್ತದೆ, ಬಾಬಾರವರು ನಮಗಾಗಿ ಸ್ವರ್ಗದ ಉಡುಗೊರೆ ತಂದಿದ್ದಾರೆ ಎಂದು. ತಂದೆ ಬೇಹದ್ದಿನ ಮಾಲೀಕರಾಗಿದ್ದಾರೆ. ಅವಶ್ಯವಾಗಿ ಬೇಹದ್ದಿನ ವಿಶ್ವ ಅಥವಾ ಮನೆಯನ್ನು ಮಾಡುತ್ತಾರೆ. ಅದು ಸ್ವರ್ಗವಾಗಿದೆ. ಈ ರೀತಿ ತಂದೆಗೆ ಮಕ್ಕಳು ಎಷ್ಟು ಧನ್ಯವಾದಗಳನ್ನು ಹೇಳಬೇಕು. ವಿಶ್ವದ ರಚಯಿತ ತಂದೆ ಡೈರೆಕ್ಟ್ ತಿಳಿಸುತ್ತಿದ್ದಾರೆ, ನಾನು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ ಅಂದಾಗ ನಿಮ್ಮ ಸ್ವಭಾವ ಬಹಳ ಫಸ್ಟ್ ಕ್ಲಾಸ್ ಆಗಿರಬೇಕು. ನಿಮ್ಮ ನಡತೆ ಈ ರೀತಿ ಇರಬೇಕು, ಎಲ್ಲರೂ ಇವರು ದೇವತೆಗಳಾಗಿದ್ದಾರೆ ಎಂದು ಹೇಳಬೇಕು. ದೇವತೆಗಳು ಪ್ರಸಿದ್ಧರಾಗಿದ್ದಾರೆ. ಹೇಳುತ್ತಾರೆ, ಇವರ ಸ್ವಭಾವ ದೇವತೆಗಳ ಸಮಾನವಿದೆ, ಮಧುರ ಶಾಂತ ಸ್ವಭಾವದವರಾಗಿದ್ದಾರೆ ಎಂದು. ಇಂತಹ ಮಕ್ಕಳನ್ನು ನೋಡಿ ತಂದೆಯೂ ಸಹ ಖುಷಿಯಾಗುತ್ತಾರೆ. ಬಾಬಾರವರು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲು ಬರುತ್ತಾರೆಂದರೆ ನೀವು ಎಷ್ಟು ಸಹಯೋಗಿಗಳಾಗಬೇಕು. ಸರ್ವೀಸಿನಲ್ಲಿ ಸ್ವತಃ ತತ್ಪರರಾಗಬೇಕು.
ಸೇವೆ ಮಾಡುವುದರಲ್ಲಿ ಸುಸ್ತಾಗಿದ್ದೇನೆ, ಸಮಯವಿಲ್ಲ ಎಂದು ಹೇಳಬಾರದು. ಸಮಯದ ಅನುಸಾರ ಎಲ್ಲ ಕೆಲಸ ಮಾಡುವುದರಲ್ಲಿ ಕಲ್ಯಾಣವಿದೆ. ಯಜ್ಞದ ಸರ್ವೀಸ್ನ ಫಲ ಶಿವತಂದೆಯು ಕೊಡುತ್ತಾರೆ. ಬಾಬಾರವರು ಮಕ್ಕಳ ದೈವೀ ನಡತೆಯನ್ನು ನೋಡುತ್ತಾರೆಂದರೆ ಬಲಿಹಾರಿಯಾಗುತ್ತಾರೆ. ನೀವು ಮಕ್ಕಳು ಈ ವಿದ್ಯೆಯಿಂದ ಎಷ್ಟು ಶ್ರೇಷ್ಠ ಸಂಪಾದನೆ ಮಾಡುತ್ತೀರಿ. ನೀವು ಪದಮಾಪದಂಪತಿಯಾಗುವಿರಿ. ಬಾಬಾರವರು ನಿಮ್ಮನ್ನು ಎಷ್ಟು ಧನವಂತರನ್ನಾಗಿ ಮಾಡುತ್ತಾರೆ. ತಂದೆ ನಿಮ್ಮನ್ನು ಅಕೂಟ ಖಜಾನೆಯ ಈ ರೀತಿ ತೂಕ ಮಾಡುತ್ತಾರೆ. ಅದು ಇಪ್ಪತ್ತೊಂದು ಜನ್ಮ ಜೊತೆ ಇರುತ್ತದೆ. ಅಲ್ಲಿ ದುಃಖದ ಹೆಸರಿಲ್ಲ, ಎಂದೂ ಅಕಾಲ ಮೃತ್ಯು ಇರುವುದಿಲ್ಲ, ಮೃತ್ಯುವಿನಿಂದ ಹೆದರುವುದಿಲ್ಲ. ಇಲ್ಲಿ ಎಷ್ಟೋ ಸಾವಿಗೆ ಭಯಪಡುತ್ತಾರೆ, ಅಳುತ್ತಾರೆ. ನಿಮಗಂತೂ ಖುಷಿ ಇದೆ. ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಹೊಸ ಪ್ರಪಂಚದಲ್ಲಿ ನಾನು ರಾಜಕುಮಾರನಾಗುತ್ತೇನೆ ಎಂದು. ನೀವು ಈ ಹಳೆಯ ಪ್ರಪಂಚದಿಂದ ಮಮತ್ವವನ್ನು ತೆಗೆದುಹಾಕಿರಿ. ಈ ದೇಹವನ್ನೂ ಸಹ ಮರೆತು ಹೋಗಿರಿ. ನಾವು ಆತ್ಮರು ಸ್ವತಂತ್ರವಾಗಿದ್ದೇವೆ. ಕೇವಲ ಒಬ್ಬ ತಂದೆಯನ್ನು ಬಿಟ್ಟರೆ ಬೇರೆ ಯಾರ ನೆನಪು ಬರಬಾರದು. ಶರೀರದ ಅಭಿಮಾನವನ್ನು ತೆಗೆದುಹಾಕಿರಿ. ಏಕಾಂತದಲ್ಲಿ ಕುಳಿತು ಈ ಅಭ್ಯಾಸ ಮಾಡಿರಿ. ಬಾಬಾ, ಕೇವಲ ನಾವು ನಿಮ್ಮ ಮಡಿಲಿನಲ್ಲಿ ಬಂದಿದ್ದೇವೆ. ಒಬ್ಬರ ನೆನಪಿನಲ್ಲಿ ಶರೀರದ ಅಂತ್ಯವಾಗಲಿ. ಇದಕ್ಕೆ ಹೇಳಲಾಗುತ್ತದೆ ಏಕಾಂತ ಎಂದು. ಮಧುರ ಮಕ್ಕಳೇ, ನೀವು ತಿಳಿದುಕೊಂಡಿದ್ದೀರಿ ಇಂತಹ ಶ್ರೇಷ್ಠ ವಿದ್ಯೆಯನ್ನು ಓದಿಸುವವರು ಯಾರಾಗಿದ್ದಾರೆ ಎಂದು. ಈ ಚೈತನ್ಯ ಡಬ್ಬದಲ್ಲಿ ಚೈತನ್ಯ ವಜ್ರ ಕುಳಿತಿದೆ. ಇಲ್ಲಿ ಚೈತನ್ಯ ಡಬ್ಬ ಅಂದರೆ ಬ್ರಹ್ಮ ಬಾಬಾ ಆಗಿದ್ದಾರೆ, ಚೈತನ್ಯ ವಜ್ರ ಅಂದರೆ ಶಿವತಂದೆ ಆಗಿದ್ದಾರೆ. ಅವರೇ ಸತ್ಚಿತ್ ಆನಂದ ಸ್ವರೂಪವಾಗಿದ್ದಾರೆ. ಸತ್ಯ ತಂದೆ ನಿಮಗೆ ಸತ್ಯ ಸತ್ಯ ಶ್ರೀಮತವನ್ನು ಕೊಡುತ್ತಾರೆ. ತಂದೆಯವರಾಗಿದ್ದೀರೆಂದರೆ ಹೆಜ್ಜೆ ಹೆಜ್ಜೆಯೂ ಶ್ರೀಮತದಂತೆ ನಡೆಯಬೇಕು, ಸುಮ್ಮನಿರಬೇಕು ಮತ್ತು ಶಿಕ್ಷಣವನ್ನು ಓದಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಗಳಿಗೆ ಗಳಿಗೆ ಈ ಬ್ಯಾಡ್ಜನ್ನು ನೋಡುತ್ತಿರುತ್ತೀರಿ. ಆಗ ತಂದೆ ಮತ್ತು ಆಸ್ತಿಯ ನೆನಪು ಬರುವುದು. ನೆನಪಿನಿಂದಲೇ ನೀವು ಇಡೀ ವಿಶ್ವಕ್ಕೆ ಶಾಂತಿಯ ದಾನ ಕೊಡುತ್ತೀರಿ. ಪ್ರತಿಯೊಬ್ಬ ಮಗುವಿಗೆ ತಮ್ಮ ಪ್ರಜೆಗಳನ್ನು ಮಾಡಿಕೊಳ್ಳಬೇಕು, ವಾರಸುದಾರರನ್ನು ಮಾಡಿಕೊಳ್ಳಬೇಕು. ಮುರುಳಿಯನ್ನು ಯಾರೂ ತಪ್ಪಿಸಬಾರದು. ಬಾಬಾರವರು ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ದಯೆ ತೋರಿಸಿಕೊಳ್ಳಿರಿ, ಯಾವುದೇ ಅವಜ್ಞೆ ಮಾಡಬೇಡಿರಿ ಎಂದು ಹೇಳುತ್ತಾರೆ.
ಯಾರು ಸುಗಂಧಭರಿತ ಹೂವಾಗಿದ್ದಾರೆ ಅವರು ಆಕರ್ಷಣೆಯಾಗುತ್ತಾರೆ. ಯಾರು ಹೇಗಿದ್ದೀರಿ ಹಾಗೇ ಸರ್ಚ್ ಲೈಟ್ ತೆಗೆದುಕೊಳ್ಳುವ ಪ್ರಯತ್ನ ಪಡುತ್ತೀರಿ, ಅಂದರೆ ಶಕ್ತಿಯನ್ನು ಪಡೆದುಕೊಳ್ಳಲು ಪ್ರಯತ್ನ ಪಡುತ್ತೀರಿ. ಸುಗಂಧಭರಿತ ಗುಣವಂತ ಮಕ್ಕಳನ್ನು ನೋಡಿ ಪ್ರೀತಿಯಲ್ಲಿ ಖುಷಿಯಲ್ಲಿ ಕಣ್ಣುಗಳು ನೊಂದು ಹೋಗುತ್ತವೆ. ಏನಾದರೂ ಕಷ್ಟವಾದರೆ ಬಾಬಾರವರು ಸರ್ಚ್ ಲೈಟ್ ಕೊಡುತ್ತಾರೆ. ಬಾಬಾರವರು ತಿಳಿಯುತ್ತಾರೆ, ಮಧುರ ಮಕ್ಕಳೇ, ನೀವು ಈ ಹಳೆಯ ಪ್ರಪಂಚದಲ್ಲಿ ಯಾವುದೇ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ನಿಮಗಂತೂ ಒಂದೇ ಶ್ರೇಷ್ಠ ಆಸೆಯನ್ನು ಇಟ್ಟುಕೊಳ್ಳಬೇಕು, ಅದು ನಾವಂತೂ ಸುಖಧಾಮಕ್ಕೆ ಹೋಗುತ್ತೇವೆ ಎನ್ನುವುದು. ಎಲ್ಲಿಯೂ ನಿಂತುಕೊಳ್ಳಬಾರದು, ನೋಡಬಾರದು, ಮುಂದುವರಿಯುತ್ತಿರಬೇಕು. ಒಂದೇ ಕಡೆ ನೋಡುತ್ತಿರುತ್ತೀರಿ, ಆಗಲೇ ಅಚಲ ಅಡೋಲ ಸ್ಥಿರ ಅವಸ್ಥೆ ಇರುವುದು. ಈಗ ಪ್ರಪಂಚವು ಸಮಾಪ್ತಿಯಾಗುವುದಿದೆ. ಈ ಹಳೆಯ ಪ್ರಪಂಚದ ಸ್ಥಿತಿ ಬಹಳ ಗಂಭೀರವಾಗಿದೆ. ಈ ಸಮಯದಲ್ಲಿ ಎಲ್ಲದಕ್ಕಿಂತ ಹೆಚ್ಚು ಕೋಪ ಪ್ರಕೃತಿಗೆ ಬರುತ್ತದೆ. ಇದಕ್ಕಾಗಿ ಎಲ್ಲವನ್ನೂ ಸಮಾಪ್ತಿ ಮಾಡಿಬಿಡುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಈ ಪ್ರಕೃತಿ ಈಗ ತನ್ನ ಕೋಪವನ್ನು ಜೋರಾಗಿ ತೋರಿಸುತ್ತದೆ. ಇಡೀ ಹಳೆಯ ಪ್ರಪಂಚವನ್ನು ಮುಳುಗಿಸಿಬಿಡುತ್ತದೆ. ಭೂಕಂಪದಲ್ಲಿ ಮನೆ ಇತ್ಯಾದಿಗಳು ಎಲ್ಲವೂ ಬೀಳುತ್ತವೆ. ಅನೇಕ ಪ್ರಕಾರದ ಮೃತ್ಯುವಾಗುತ್ತದೆ. ಇದೆಲ್ಲವೂ ನಾಟಕದ ಯೋಜನೆಯ ಅನುಸಾರ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾರದೂ ದೋಷವಿಲ್ಲ. ವಿನಾಶವಂತೂ ಆಗಲೇಬೇಕು. ಇದಕ್ಕಾಗಿ ಈ ಹಳೆಯ ಪ್ರಪಂಚದಿಂದ ಬುದ್ಧಿಯೋಗವನ್ನು ತೆಗೆಯಬೇಕಾಗಿದೆ. ನೀವಂತೂ ತಮ್ಮ ಎಲ್ಲವನ್ನೂ ವಿಮೆ ಮಾಡಿಬಿಟ್ಟಿದ್ದೀರಿ. ಇದಕ್ಕಾಗಿ ನಿಮಗೆ ಯಾವುದೇ ಪ್ರಕಾರದ ಚಿಂತೆಯಿಲ್ಲ. ನಿಮ್ಮದೆಲ್ಲವೂ ಸಫಲವಾಗುತ್ತಿದೆ. ನೀವೀಗ ಹೇಳುತ್ತೀರಿ, ವಾಹ ಸದ್ಗುರು ವಾಹ ಎಂದು. ಇವರು ನಮಗೆ ಈ ದಾರಿಯನ್ನು ತೋರಿಸಿದರು. ವಾಹ ಅದೃಷ್ಟ ವಾಹ, ವಾಹ ಡ್ರಾಮಾ ವಾಹ. ನಿಮ್ಮ ಹೃದಯದಿಂದ ಬರುತ್ತದೆ. ಧನ್ ಧನ್ಯವಾದಗಳು ಬಾಬಾ. ನಮ್ಮ ಎರಡು ಹಿಡಿ ಅಕ್ಕಿ ತೆಗೆದುಕೊಂಡು ನಮಗೆ ಸುರಕ್ಷಿತವಾಗಿ ಭವಿಷ್ಯದಲ್ಲಿ ನೂರು ಪಟ್ಟು ರಿಟರ್ನ್ ಕೊಡುತ್ತೀರಿ. ಆದರೆ ಇದರಲ್ಲಿಯೂ ಮಕ್ಕಳಿಗೆ ಬಹಳ ವಿಶಾಲ ಬುದ್ಧಿ ಇರಬೇಕಾಗಿದೆ. ಮಕ್ಕಳಿಗೆ ಅಪಾರ ಜ್ಞಾನಧನದ ಖಜಾನೆ ಸಿಗುತ್ತಿರುತ್ತದೆ ಎಂದರೆ ಅಪಾರ ಖುಷಿ ಇರಬೇಕಲ್ಲವೇ? ಎಷ್ಟು ಹೃದಯ ಶುದ್ಧವಾಗುತ್ತದೆ, ಆಗ ಬೇರೆಯವರನ್ನೂ ಶುದ್ಧರನ್ನಾಗಿ ಮಾಡುವಿರಿ. ಯೋಗದ ಸ್ಥಿತಿಯಿಂದಲೇ ಹೃದಯ ಶುದ್ಧವಾಗುತ್ತದೆ. ನೀವು ಮಕ್ಕಳಿಗೆ ಯೋಗಿಯಾಗುವ, ಬೇರೆಯವರನ್ನೂ ಯೋಗಿಯನ್ನಾಗಿ ಮಾಡುವ ರುಚಿ ಇರಬೇಕಾಗಿದೆ. ಒಂದು ವೇಳೆ ದೇಹದಲ್ಲಿ ಮೋಹವಿದ್ದರೆ, ದೇಹದ ಅಭಿಮಾನವಿದ್ದರೆ ತಿಳಿದುಕೊಳ್ಳಿ, ನಮ್ಮ ಅವಸ್ಥೆ ಬಹಳ ಕಚ್ಚಾ ಇದೆ ಎಂದು.
ಆತ್ಮ ಅಭಿಮಾನಿ ಮಕ್ಕಳೇ ಸತ್ಯ ಡೈಮಂಡ್ ಆಗುತ್ತಾರೆ. ಇದಕ್ಕಾಗಿ ಎಷ್ಟು ಆಗುತ್ತದೆಯೋ ಅಷ್ಟು ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಿ. ತಂದೆಯನ್ನು ನೆನಪು ಮಾಡಿ. ಬಾಬಾ ಅಕ್ಷರ ಎಲ್ಲದಕ್ಕಿಂತ ಬಹಳ ಮಧುರವಾಗಿದೆ. ತಂದೆಯು ಬಹಳ ಪ್ರೀತಿಯಿಂದ ಮಕ್ಕಳನ್ನು ಕಣ್ಣುಗಳ ರೆಪ್ಪೆಯ ಮೇಲೆ ಕೂರಿಸಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇಂತಹ ತಂದೆಯ ನೆನಪಿನ ನಶೆಯಲ್ಲಿ ಪುಡಿ ಪುಡಿಯಾಗಬೇಕು, ಅಂದರೆ ಅಷ್ಟು ಖುಷಿಯಾಗಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಖುಷಿಯಲ್ಲಿ ಶಾಂತರಾಗಿ ಬಿಡಬೇಕು. ಹೇಗೆ ತಂದೆಯು ಅಪಕಾರಿಗಳ ಮೇಲೆಯೂ ಉಪಕಾರವನ್ನು ಮಾಡುತ್ತಾರೆ, ನೀವು ಸಹ ಫಾಲೋ ಫಾದರ್ ಮಾಡಿರಿ, ಸುಖದಾಯಿಯಾಗಿರಿ. ತಂದೆಯ ಹೃದಯದಲ್ಲಿ ಮಕ್ಕಳನ್ನು ಸದಾ ಸುಖಿಯನ್ನಾಗಿ ಮಾಡಬೇಕೆಂದು ಎಷ್ಟು ಫಸ್ಟ್ ಕ್ಲಾಸ್ ಆಸೆ ಇರುತ್ತದೆ. ಮಕ್ಕಳು ಯೋಗ್ಯರಾಗಿ ಸ್ವರ್ಗದ ಮಾಲೀಕರಾಗಲಿ ಎಂಬ ಆಸೆ ಶಿವತಂದೆಗೆ ಇದೆ. ನೀವು ಮಕ್ಕಳು ಈಗ ನಾಟಕದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಿ. ತಂದೆಯು ನಿಮಗೆ ನಿರಾಕಾರಿ, ಆಕಾರಿ ಮತ್ತು ಸಾಕಾರಿ ಪ್ರಪಂಚದ ಎಲ್ಲ ಸಮಾಚಾರವನ್ನು ತಿಳಿಸುತ್ತಾರೆ. ಆತ್ಮವು ಹೇಳುತ್ತದೆ, ಈಗ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ ಹೊಸ ಪ್ರಪಂಚದಲ್ಲಿ ಹೋಗುವುದಕ್ಕೆ ಎಂದು. ನಾವು ಸ್ವರ್ಗದಲ್ಲಿ ಹೋಗಲು ಯೋಗ್ಯರು ಅವಶ್ಯವಾಗಿ ಆಗುತ್ತೇವೆ. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡುವೆವು. ಒಳ್ಳೆಯದು. ತಂದೆ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯು ದುಃಖಹರ್ತ ಸುಖಕರ್ತ ಆಗಿದ್ದಾರೆ ಅಂದಾಗ ಮಕ್ಕಳು ಸಹ ಎಲ್ಲರಿಗೂ ಸುಖ ಕೊಡಬೇಕು. ತಂದೆಯು ರೈಟ್ ಹ್ಯಾಂಡ್ ಆಗಬೇಕಾಗಿದೆ. ಇಂತಹ ಮಕ್ಕಳು ತಂದೆಗೆ ಪ್ರಿಯ ಎನಿಸುತ್ತಾರೆ. ಪ್ರತಿಯೊಬ್ಬ ಮಗುನೂ ಶಿವತಂದೆಗೆ ಬಲಗೈಯಾಗಬೇಕು. ಶುಭ ಕಾರ್ಯದಲ್ಲಿ ಬಲಕೈಯನ್ನು ಉಪಯೋಗಿಸುತ್ತಾರೆ. ತಂದೆ ಹೇಳುತ್ತಾರೆ, ಪ್ರತಿ ಮಾತಿನಲ್ಲಿ ಶ್ರೇಷ್ಠಾಚಾರಿಗಳಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಅಂತಮತಿ ಸೋಗತಿಯಾಗುವುದು. ಈ ಹಳೆಯ ಪ್ರಪಂಚದಿಂದ ಮಮತ್ವವನ್ನು ತೆಗೆಯಿರಿ. ಇದಂತೂ ಸ್ಮಶಾನವಾಗಿದೆ. ವ್ಯವಹಾರ, ಮಕ್ಕಳು ಇತ್ಯಾದಿ ಚಿಂತೆಯಲ್ಲಿ ಸತ್ತರೆ ಉಚಿತವಾಗಿ ತಮ್ಮ ನಷ್ಟವನ್ನು ನೀವೇ ಮಾಡಿಕೊಳ್ಳುವಿರಿ. ಶಿವತಂದೆಯನ್ನು ನೆನಪು ಮಾಡುವುದರಿಂದ ನೀವು ಬಹಳ ಲಾಭ ಪಡೆಯುವಿರಿ. ದೇಹದ ಅಭಿಮಾನದಲ್ಲಿ ಬರುವುದರಿಂದ ನಷ್ಟವಾಗುತ್ತದೆ. ಆತ್ಮ ಅಭಿಮಾನಿಯಾಗುವುದರಿಂದ ಸ್ವತಂತ್ರರಾಗುವಿರಿ ಮತ್ತು ಲಾಭವನ್ನು ಪಡೆಯುವಿರಿ. ಧನದ ಆಸೆಯು ಹೆಚ್ಚು ಇಟ್ಟುಕೊಳ್ಳಬಾರದು. ಅದರ ಚಿಂತೆಯಲ್ಲಿ ಶಿವತಂದೆಯನ್ನು ಮರೆತು ಹೋಗುತ್ತೀರಿ. ಬಾಬಾರವರು ನೋಡುತ್ತಾರೆ, ಎಲ್ಲವನ್ನೂ ತಂದೆಗೆ ಅರ್ಪಣೆ ಮಾಡಿ ನಂತರ ನನ್ನ ಶ್ರೀಮತದಂತೆ ಎಷ್ಟು ನಡೆಯುತ್ತಾರೆ ಎಂದು. ಪ್ರಾರಂಭದಲ್ಲಿ ತಂದೆಯೂ ಸಹ ನಿಮಿತ್ತರಾಗಿ ತೋರಿಸಿದರಲ್ಲವೇ?
ಎಲ್ಲಿಯವರೆಗೂ ಆಗುತ್ತದೆ ಅಲ್ಲಿಯವರೆಗೆ ಸರ್ವಿಸ್ನಲ್ಲಿ ತಮ್ಮದೆಲ್ಲವನ್ನೂ ಸಫಲ ಮಾಡಬೇಕಾಗಿದೆ. ಶಿವತಂದೆಗೆ ಅರ್ಪಣೆ ಮಾಡಿ ನಿಮಿತ್ತರಾಗಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಓಂ ಶಾಂತಿ.